ಹೆಲೋ, ನಮಸ್ತೆ, welcome back to Lakshmi vlog Kannada. ಇವತ್ತು ಬ್ರೇಕ್ಫಾಸ್ಟ್ ಸ್ಪೆಷಲ್ಗೆ ಪಾಲಕ್ ಚಪಾತಿ ಮಾಡಿದ್ದೀನಿ. ಅದಕ್ಕೆ ಟೂ ಇಂಗ್ರೀಡಿಯೆಂಟ್ಸ್ ಸ್ಪೆಷಲಾಗಿ ಆ್ಯಡ್ ಮಾಡಿದ್ದೀನಿ. ಅದೇನು ಅಂದರೆ ಒಂದಲ್ಗೆ ಹಾಗೆ ನುಗ್ಗೆ ಸೊಪ್ಪಿನ ಪುಡಿ. ಒಂದಲ್ಗೆಲ್ಲಿ ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಹಾಗೆ ನುಗ್ಗೆ ಸೊಪ್ಪು ಐರನ್ ಕಂಟೆಂಟ್ ಇದೆ. ಎರಡೂ ಸಹ ನೀವು ವೀಕ್ಲಿ ಬೇಸಿಸಲ್ಲಿ ಕೊಟ್ಟರೆ ತುಂಬ ಒಳ್ಳೆಯದು. ಏಯ್ಟ್ ಮಂತ್ಸಿಂದ ನಾನು ಮಗುಗೆ ಆ್ಯಡ್ ಮಾಡಿದ್ದೀನಿ. ಒಂದೆಲ್ಗೆ ಅಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ನುಗ್ಗೆ ಸೊಪ್ಪು ಸಹ ಅವ್ರು ಸೊಪ್ಪು ಕೊಟ್ಟರೆ ತಿನ್ನಲ್ಲ, ಈ ಥರ ಪುಡಿ ಮಾಡಿ ಎಲ್ಲದಕ್ಕೂ ಆ್ಯಡ್ ಮಾಡಿದ್ರೆ ಅವ್ರು ಖಂಡಿತ ಸೇವಿಸ್ತಾರೆ. ಈ ಥರ ಆ್ಯಡ್ ಮಾಡಿ ಅದ್ರ ಜೊತೆ ನಾನು paneer gravy ಮಾಡಿದ್ದೆ. ಪಾಲಕ್ ಚಪಾತಿ ಅಂತೂ ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿತ್ತು. ಈ ಮ್ಯಾಜಿಕ್ ವಾಟರಿಂದ ತಾಮ್ರದ್ದು ಬೆಳ್ಳಿ ಪಾತ್ರೆ ಪಳ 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 ಅಂತ ಹೊಳೆಯುತ್ತೆ. ಈ ಮ್ಯಾಜಿಕ್ ವಾಟರ್ಗೆ ಜಸ್ಟ್ ಟೂ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೀನಿ. ನೀರು ಕುದಿಸೋ ಹಾಗಿಲ್ಲ, ಜಸ್ಟ್ ನಾರ್ಮಲ್ ವಾಟರಲ್ಲಿ ಆ ಟೂ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸಾಕು, ನಿಮ್ಮ ಪಾತ್ರೆ ಈ ಥರ ಪಳ ಪಳ ಅಂತ ಹೊಳೆಯುತ್ತೆ. ಆ ಟಿಪ್ಸು ಬೇಕು ಅಂದರೆ ನೀವು ಫ್ರೀ ಇದ್ದರೆ ಒಮ್ಮೆ ನನ್ನ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ. ಫುಲ್ ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಆಗಿದೆ.